ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಸಾಮ್ರಾಟ್ ಅಶೋಕನ ಬಗ್ಗೆ ನೋಡ್ತಾ ಹೋಗೋಣ. ಅಶೋಕನ ಮನೆತನ ಮೌರ್ಯ ಸಾಮ್ರಾಜ್ಯ, ಅಶೋಕನ ರಾಜಧಾನಿ ಪಾಟಲಿಪುತ್ರ, ಅಶೋಕನ ತಂದೆ ಮತ್ತು ತಾಯಿ ಬಿಂದುಸಾರ ಮತ್ತು ಸುಭದ್ರಾಂಗಿ. ಅತ್ಯುತ್ತಮ ಯೋಧನಾಗಿಯೂ ಚಾಣಾಕ್ಷನು ಮತ್ತು ರಾಜನೀತಿಯ ಬಗ್ಗೆ ತಿಳಿದು ಬೆಳೆದ ಅಶೋಕನ ಜನಪ್ರಿಯತೆಯನ್ನು ಕಂಡು ಅವನ ಅಣ್ಣಂದಿರು ಬಿಂದುಸಾರನು ತನ್ನ ನಂತರದ ರಾಜನಾಗಿ ಅಶೋಕನನ್ನೇ ಚುನಾಯಿಸಬಹುದು ಎಂದು ಆತಂಕಕ್ಕೊಳಗಾಗಿ ಅವರೆಲ್ಲರೂ ಹಿರಿಯವನಾಗಿ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾಗಿದ್ದ ರಾಜಕುಮಾರ ಸುಶೀಮನು ತನ್ನ ರಾಜ್ಯಪಾಲಿಕೆಯ ಅಧೀನದಲ್ಲಿದ್ದ ಸಿಂಧ್ ಪ್ರಾಂತದ ತಕ್ಷಶಿಲೆಯಲ್ಲಿ ತಲೆ ಎತ್ತಿದ ರಾಜವಿರೋಧಿ ಪ್ರತಿಭಟನೆಯನ್ನು ಹತ್ತಿಕ್ಕಲು ಅಶೋಕನನ್ನು ಕಳುಹಿಸುವಂತೆ ಬಿಂದುಸಾರನ ಮನವೊಲಿಸಿದನು. ಸುಶೀಮನ ದುರಾಡಳಿತದಿಂದಲೂ ಅಲ್ಲಿಯ ಇಂಡೋ-ಗ್ರೀಕ್ ಬುಡಕಟ್ಟಿನ ಜನರ ಯುದ್ಧಪ್ರೇಮಿ ಪ್ರವೃತ್ತಿಯಿಂದಲೂ ತಕ್ಷಶಿಲೆ ಪ್ರಕ್ಷುಬ್ಧವಾಗಿತ್ತು. ಅಲ್ಲಿ ಒಂಥರ ಪ್ರಕ್ಷುಬ್ಧ ವಾತಾವರಣ ಏರ್ಪಟ್ಟಿತ್ತು. ಇದರಿಂದ ಅನೇಕ ಬಂಡುಕೋರರ ಗುಂಪುಗಳು ಸೃಷ್ಟಿಯಾಗಿದ್ದವು ಮತ್ತು ಅರಾಜಕತೆ ಬೇರುಬಿಟ್ಟಿತ್ತು. ತಂದೆಯ ಆಜ್ಞೆಯನ್ನು ಪಾಲಿಸಿ ಅಶೋಕನು ತಕ್ಷಶಿಲೆಗೆ ಪ್ರಯಾಣವನ್ನು ಬೆಳೆಸಿದ. ಅಶೋಕನ ಆಗಮನದ ಸುದ್ದಿ ಹರಡುತ್ತಿದ್ದಂತೆ ಬಂಡುಕೋರರು ಅವನನ್ನು ಸ್ವಾಗತ ಮಾಡಿದ್ದರಿಂದ ಪ್ರತಿಭಟನೆಯು ಶಾಂತವಾಗಿ ಅಂತ್ಯವಾಯಿತು. ಇದೇ ಪ್ರಾಂತ ಮುಂದೆ ಅಶೋಕನ ಆಳ್ವಿಕೆಯ ಕಾಲದಲ್ಲಿ ಮತ್ತೆ ಬಂಡೆದ್ದಿತು. ಆದರೆ ಈ ಬಾರಿ ಅದನ್ನು ನಿರ್ದಯವಾಗಿ ಹತ್ತಿಕ್ಕಲಾಯಿತು. ಅಶೋಕನ ಯಶಸ್ಸಿನಲ್ಲಿ ಮುಂದೆ ಚಕ್ರವರ್ತಿಯಾಗುವ ಮಹತ್ವಾಕಾಂಕ್ಷೆಯನ್ನು ಕಂಡು ಅವನ ಮಲ ಸಹೋದರರು ಮತ್ತಷ್ಟು ಅಸ್ವಸ್ಥರಾದರು. ಸುಶೀಮನ ಇನ್ನಷ್ಟು ಚಿತಾವಣೆಯಿಂದ ಬಿಂದುಸಾರ ಅಶೋಕನನ್ನು ರಾಜ್ಯ ಬಿಟ್ಟು ತೊಲಗಲು ಆದೇಶಿಸಿದ. ಅದರಂತೆ ಕಳಿಂಗಕ್ಕೆ ಹೋಗಿ ಅಜ್ಞಾತವಾಗಿ ನೆಲೆಸಿದ ಅಶೋಕ. ಅಲ್ಲಿ ಪರಿಚಯವಾದ ಬೆಸ್ತರ ಹೆಂಗಸು ಮಹಾದೇವಿಯೊಡನೆ ಪ್ರೇಮದಲ್ಲಿ ಸಿಲುಕಿ ಪ್ರೇಮ ವಿವಾಹವಾದನು. ಆಕೆ ರಾಣಿಯಾದಳು, ಅಶೋಕನ ರಾಣಿಯಾದಳು. ಇಷ್ಟರಲ್ಲಿ ಉಜ್ಜಯಿನಿಯಲ್ಲಿ ಮತ್ತೊಂದು ಹಿಂಸಾತ್ಮಕ ಪ್ರತಿಭಟನೆ ಪ್ರಾರಂಭವಾಗಿತ್ತು. 2 ವರ್ಷಗಳ ಬಹಿಷ್ಕಾರದ ನಂತರ ಬಿಂದುಸಾರ ಅಶೋಕನನ್ನು ಮರಳಿ ಕರೆಯಿಸಿದ. ಉಜ್ಜಯಿನಿಗೆ ಪ್ರತಿಭಟನೆಯನ್ನು ಎದುರಿಸಲು ಹೋದ ಅಶೋಕ ಅಲ್ಲಿ ಗಾಯಗೊಂಡರೂ ಅವನ ಸೇನಾನಾಯಕರು ಪ್ರತಿಭಟನೆಯನ್ನು ಉಪಶಮನ ಮಾಡುವುದರಲ್ಲಿ ಯಶಸ್ವಿಯಾದರು. ಸುಶೀಮನ ನಂಬಿಕಸ್ಥ ಭಟರಿಂದ ತೊಂದರೆಗೀಡಾಗಬಹುದು ಎಂಬ ಶಂಕೆಯಿಂದ ಅಶೋಕನನ್ನು ಬಚ್ಚಿಟ್ಟು ಅವನಿಗೆ ಶುಶ್ರೂಷೆಯನ್ನು ಮಾಡಲಾಯಿತು. ಇಲ್ಲಿ ಇವನ ಸೇವೆ ಮಾಡಿದವರು ಬೌದ್ಧ ಸನ್ಯಾಸಿ ಮತ್ತು ಸನ್ಯಾಸಿನಿಯರು. ಅಶೋಕನಿಗೆ ಬುದ್ಧನ ಬೋಧನೆಗಳ ಮೊದಲ ಪರಿಚಯವಾದದ್ದು ಈ ಸ್ಥಳದಲ್ಲಿಯೇ.
ಪಕ್ಕದ ವಿದಿಶಾ ನಗರದ ವ್ಯಾಪಾರಿ ಒಬ್ಬನ ಮಗಳಾದ ದೇವಿ ಎಂಬ ಸುಂದರ ತರುಣಿ ಅವನ ಪರಿಚಾರಿಕೆಯಾಗಿ ಪರಿಚಯವಾದದ್ದು ಇದೇ ಸ್ಥಳದಲ್ಲಿ. ಗಾಯಗಳಿಂದ ಚೇತರಿಸಿಕೊಂಡ ಮೇಲೆ ಅಶೋಕ ಆಕೆಯನ್ನು ಮದುವೆಯಾದ. ಈಗಾಗಲೇ ಅಶೋಕನಿಗೆ ಅಸಂಧಿಮಿತ್ರ ಎಂಬ ತರುಣಿಯೊಂದಿಗೆ ಮದುವೆಯಾಗಿತ್ತು. ಆಕೆ ಸಾಯುವವರೆಗೂ ಅಶೋಕನ ಪ್ರೀತಿಪಾತ್ರ ಮತ್ತು ಪಟ್ಟದ ರಾಣಿಯಾಗಿಯೇ ಬಾಳಿದಳು. ಅವಳು ತನ್ನ ಸಂಪೂರ್ಣ ಜೀವನವನ್ನು ಪಾಟಲಿಪುತ್ರದಲ್ಲಿ ಕಳೆದಂತೆ ಕಂಡುಬರುತ್ತದೆ. ನಂತರ ವರ್ಷ ಶಾಂತಿಯುತವಾಗಿ ಸಾಗಿತು. ಅವನ ರಾಣಿ ದೇವಿ ಚೊಚ್ಚಲ ಮಗುವಿನ ತಾಯಿಯಾಗುವುದರಲ್ಲಿದ್ದಳು. ಇದೇ ಸುಮಾರಿಗೆ ಮರಣ ಸಂಭವಿಸುವ ಹಂತದಲ್ಲಿ ಇದ್ದಾಗ ಬಿಂದುಸಾರನು ಸುಶೀಮನ ಪರವಾಗಿದ್ದರೂ ಸಹ ಸುಶೀಮನ ವೈರಿಯಾಗಿದ್ದ ರಾಧಾಗುಪ್ತನೆಂಬ ಮಂತ್ರಿಯ ನಾಯಕತ್ವದ ಮಂತ್ರಿಗಳ ಗುಂಪೊಂದು ಅಶೋಕನಿಗೆ ಕರೆ ಕಳುಹಿಸಿ ರಾಜನಾಗಲು ಆಹ್ವಾನ ನೀಡಿತು. ಒಂದು ಬೌದ್ಧ ಕಥೆಯ ಪ್ರಕಾರ ಅಶೋಕನು ಕ್ರೋಧಾವೇಶದಲ್ಲಿ ಸುಶೀಮನನ್ನು ಸೇರಿದಂತೆ ತನ್ನೆಲ್ಲ ಸಹೋದರರನ್ನು ಕೊಂದು ಅವರ ಹೆಣಗಳನ್ನು ಪಾಟಲಿಪುತ್ರದ ಬಾವಿಯೊಂದರಲ್ಲಿ ಬಿಸಾಕಿ ಈಗಾಗಲೇ ಬಿಂದುಸಾರನು ಸ್ವರ್ಗವಾಸಿಯಾಗಿದ್ದನೋ ಎಂದು ಸ್ಪಷ್ಟವಾಗಿಲ್ಲ. ಅಶೋಕನ ಜೀವನದ ಈ ಘಟ್ಟದಲ್ಲಿ ಅನೇಕರು ಅವನನ್ನು ಚಂಡ ಅಶೋಕ ಅರ್ಥಾತ್ ಹೃದಯಹೀನ, ಕೊಲೆಗಡುಕ ಎಂದು ಕರೆದರು. ಈ ಕಾಲದ ಅಶೋಕನ ಕ್ರೌರ್ಯವನ್ನು ಬೌದ್ಧ ಕೃತಿಗಳಾದ ದೀಪವಂಶ ಮತ್ತು ಮಹಾವಂಶ ವರ್ಣಿಸಿವೆ. ಇವುಗಳಲ್ಲಿ ಬಹುತೇಕ ಕಥೆಗಳು ನಂಬಲನರ್ಹವಾಗಿದ್ದು ಮುಂದೆ ಅಶೋಕ ಬೌದ್ಧಧರ್ಮವನ್ನು ಸ್ವೀಕಾರ ಮಾಡಿದ ಮೇಲೆ ಅವನಲ್ಲುಂಟಾದ ಪರಿವರ್ತನೆಯ ಮಹತ್ವವನ್ನು ಹೆಚ್ಚು ಮಾಡಿ ತಿಳಿಸಿದೆ. ಪಟ್ಟಕ್ಕೇರಿದ ಅಶೋಕ ಮುಂದೆ 8 ವರ್ಷ ತನ್ನ ರಾಜ್ಯವನ್ನು ವಿಸ್ತರಿಸಿದ. ಅದು ಪೂರ್ವದಲ್ಲಿ ಇಂದಿನ ಬಾಂಗ್ಲಾದೇಶ ಮತ್ತು ಅಸ್ಸಾಂವರೆಗೆ, ಪಶ್ಚಿಮದಲ್ಲಿ ಇಂದಿನ ಇರಾಕ್ ಮತ್ತು ಅಫ್ಘಾನಿಸ್ತಾನದವರೆಗೂ, ಉತ್ತರದಲ್ಲಿ ಪಾಮೀರ್ ಗ್ರಂಥಿಯವರೆಗೂ, ದಕ್ಷಿಣದಲ್ಲಿ ಭೂಖಂಡದವರೆಗೂ, ದಕ್ಷಿಣ ಭಾರತದ ಭೂಖಂಡದವರೆಗೂ ಹಬ್ಬಿತ್ತು ಎಂದು ತಿಳಿಸಿದೆ. ಆಗ ಅಶೋಕನಿಗೆ ಚಕ್ರವರ್ತಿ ಎಂಬ ಬಿರುದು ಪ್ರಾಪ್ತವಾಗಿತ್ತು. ಇದೇ ಸುಮಾರಿಗೆ ಅವನ ಬೌದ್ಧ ರಾಣಿ ದೇವಿಗೆ ಎರಡು ಮಕ್ಕಳಾಗಿದ್ದರು. ಮಹೀಂದ್ರ ಮತ್ತು ಸಂಘಮಿತ್ರ ಎಂಬ ಮಗಳು. ಮಹೀಂದ್ರ ಎಂಬ ಮಗ, ಸಂಘಮಿತ್ರ ಮಗಳು. ಕಳಿಂಗ ಯುದ್ಧ ಕ್ರಿಸ್ತಪೂರ್ವ 261ರಲ್ಲಿ ಕಳಿಂಗ, ಈಗಿನ ಒರಿಸ್ಸಾದ ಧೌಲಿ ಪ್ರದೇಶದ ಬಳಿ ದಯಾ ನದಿಯ ತೀರದಲ್ಲಿ ನಡೆಯಿತು. ಆರಂಭಕ್ಕೆ ಕಾರಣ ಅಶೋಕನ ಸೋದರರಲ್ಲೊಬ್ಬ, ಬಹುಶಃ ಸುಶೀಮನ ಬೆಂಬಲಿಗನು, ಕಳಿಂಗಕ್ಕೆ ಓಡಿಹೋಗಿ ಆಶ್ರಯ ಪಡೆದಿರಬಹುದು ಅಥವಾ ಅಶೋಕನ ಹಿರಿಯರ ಕಾಲದಿಂದಲೂ ಸ್ವತಂತ್ರವಾಗಿಯೇ ಉಳಿದಿತ್ತು ಅದರ ರಾಜಧರ್ಮ. ಇದರಿಂದ ಕಳಿಂಗದ ಮೇಲೆ ಆಕ್ರಮಣ ಮಾಡಲು ಅವನ ಮಂತ್ರಿಗಳು ಸಲಹೆಯನ್ನು ನೀಡ್ತಾರೆ ಅಶೋಕನಿಗೆ. ಅಶೋಕನು ಶರಣಾಗಲು ಕಳಿಂಗದ ರಾಜಮನೆತನಕ್ಕೆ ಆದೇಶ ನೀಡಿದನು. ಅವರು ಈ ಆದೇಶವನ್ನು ಉಲ್ಲಂಘಿಸಿದಾಗ ಕಳಿಂಗವನ್ನು ಮಣಿಸಲು ಅಶೋಕನು ತನ್ನ ಒಬ್ಬ ಸೇನಾಪತಿಯನ್ನು ಕಳಿಂಗಕ್ಕೆ ಕಳುಹಿಸಿದನು. ಕಳಿಂಗನ ಚಾಣಾಕ್ಷ ದಂಡನಾಯಕನಿಂದ ಅಶೋಕನ ಸೇನೆ ಅದರ ನಾಯಕರೊಂದಿಗೆ ಧೂಳೀಪಟವಾಯಿತು.
ಅಶೋಕನು ಸೋತನು. ಅಂದರೆ ಅಶೋಕನ ಸೈನ್ಯ ಸೋತಿತು. ಈ ಸೋಲಿನಿಂದ ತಬ್ಬಿಬ್ಬಾದ ಅಶೋಕ ಅಲ್ಲಿಯವರೆಗಿನ ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡದಾಗಿದ್ದ ದಂಡಿನೊಡನೆ ಕಳಿಂಗದ ಮೇಲೆ ಏರಿ ಹೋದನು. ಕಳಿಂಗವು ಭಾರೀ ಪ್ರತಿರೋಧವನ್ನೊಡ್ಡಿತು. ಆದರೆ ಅಶೋಕನ ಬಲಿಷ್ಠ ಸೈನ್ಯ, ಉತ್ತಮ ಆಯುಧಗಳು ಮತ್ತು ಸೈನಿಕರ ಮತ್ತು ಸೇನಾಪತಿಗಳ ಅನುಭವಗಳಿಗೆ ಅವರು ಸಾಟಿಯಾಗಲಿಲ್ಲ. ಕಳಿಂಗವನ್ನು ಲೂಟಿ ಮಾಡಿ ನಾಶ ಮಾಡಲಾಯಿತು. ಅಶೋಕನ ನಂತರದ ಶಿಲಾಶಾಸನಗಳು ತಿಳಿಸುವಂತೆ ಕಳಿಂಗದ ಕಡೆ 1,00,000 ಜನರು ಮತ್ತು ಅಶೋಕನ ಸೈನ್ಯದ 1,000 ಜನರು ಕೊಲ್ಲಲ್ಪಟ್ಟರು. 10,000 ಜನ ಕೊಲ್ಲಲ್ಪಟ್ಟರು. ಸಾವಿರಾರು ಜನ ಸ್ತ್ರೀ ಪುರುಷರನ್ನು ಗಡೀಪಾರು ಮಾಡಲಾಯಿತು. ದಂತಕಥೆಯ ಪ್ರಕಾರ ಯುದ್ಧದ ನಂತರ ಒಂದು ದಿನ ಅಶೋಕನು ನಗರ ಪ್ರದಕ್ಷಿಣೆಗೆಂದು ಹೊರಟ. ಎಲ್ಲೆಲ್ಲೂ ಸುಟ್ಟು ಹೋದ ಮನೆಗಳು, ಚೆಲ್ಲಾಪಿಲ್ಲಿಯಾಗಿ ಬಿದ್ದ ಹೆಣಗಳನ್ನು ನೋಡಿ ಇದರಿಂದ ಅವನ ಮನಸ್ಸು ಅಸ್ವಸ್ಥವಾಯಿತು. ನಾನೇನು ಮಾಡಿಬಿಟ್ಟೆ ಎಂದು ಅಶೋಕ ದುಃಖಿಸಲ್ಪಟ್ಟ. ಉದ್ಗಾರ ತೆಗೆದು ಕಣ್ಣೀರನ್ನಿಟ್ಟು. ಗೆಲುವಿನಲ್ಲಿನ ಈ ಕ್ರೌರ್ಯವು ಅವನನ್ನು ಬೌದ್ಧ ಧರ್ಮವನ್ನು ಸ್ವೀಕರಿಸುವಂತೆ ಮಾಡಿತು ಎಂದು ಒಂದು ಕತೆ ಹೇಳುತ್ತದೆ. ಅವನು ತನ್ನ ಅಧಿಕಾರವನ್ನೆಲ್ಲ ಈ ಹೊಸ ಧರ್ಮವನ್ನು ರೋಮ್, ಈಜಿಪ್ಟ್ಗಳಷ್ಟು ದೂರ ಪ್ರಚಾರ ಮಾಡಲು ಬಳಸ್ತಾನೆ ಬೌದ್ಧ ಧರ್ಮವನ್ನು. ಅಶೋಕನು ತನ್ನ ರಾಜ್ಯದ ದಾಖಲೆಗಳನ್ನು ಬಿಟ್ಟು ಹೋಗದೇ ಇದ್ದಿದ್ದರೆ ಅವನ ರಾಜ್ಯವು ಕಾಲಕ್ರಮೇಣ ಇತಿಹಾಸದಲ್ಲಿ ಮರೆಯಾಗುತ್ತಿತ್ತೋ ಏನೋ ಎಂಬುದು. ಈ ಬುದ್ಧಿಶಾಲಿ ಮಹಾರಾಜ ತನ್ನ ಬೋಧನೆಗಳನ್ನು ಮತ್ತು ಇತರ ಕಾರ್ಯಗಳ ದಾಖಲೆಗಳನ್ನು ಅದ್ಭುತವಾಗಿ ಕಡೆದ ಕಂಬಗಳ ಮೇಲೆ, ಬಂಡೆಗಳ ಮೇಲೆ ಕೊರೆಸಿದ್ದಾನೆ. ಪುರಾತನ ಹರಪ್ಪ ನಾಗರಿಕತೆಯ ನಂತರ ಮೊಟ್ಟಮೊದಲ ಲಿಖಿತ ಭಾಷೆ ಅಶೋಕ ಬಿಟ್ಟು ಹೋದ ದಾಖಲೆಗಳಲ್ಲಿ ಕಂಡುಬರುತ್ತದೆ. ಈ ಭಾಷೆ ಸಂಸ್ಕೃತವಾಗಿರದೆ ಪ್ರಾಕೃತವಾಗಿತ್ತು. ಅಶೋಕನ ಮರಣದ ನಂತರ ಸುಮಾರು 50 ವರ್ಷಗಳ ನಂತರ ಕ್ರಿಸ್ತಪೂರ್ವ 185ರಲ್ಲಿ ಮೌರ್ಯ ವಂಶದ ಕೊನೆಯ ರಾಜ ಬೃಹದ್ರಥ ತನ್ನದೇ ಸೇನೆಯಿಂದ ಗೌರವ ಸ್ವೀಕರಿಸುತ್ತಿರುವಾಗ ಸೇನಾಪತಿ ಪುಷ್ಯಮಿತ್ರನಿಂದ ಕೊಲ್ಲಲ್ಪಟ್ಟನು. ಈ ಪುಷ್ಯಮಿತ್ರನು ತನ್ನದೇ ಆದ ಶುಂಗ ಸಾಮ್ರಾಜ್ಯವನ್ನು ಕಟ್ಟಿ ಮೌರ್ಯ ಸಾಮ್ರಾಜ್ಯದ ಒಂದು ಸಣ್ಣ ಭಾಗವನ್ನು ಆಳಿದನು. ಅಶೋಕನ ಸಾಮ್ರಾಜ್ಯದಷ್ಟು ವಿಶಾಲವಾದ ಭೂಖಂಡವು ಮತ್ತೆ ಒಂದೇ ರಾಜ್ಯದಡಿ ಬರಲು ಸುಮಾರು 2000 ವರ್ಷ ಬೇಕಾಯಿತು. ಭಾರತ ಮುಂದೆ ಬ್ರಿಟಿಷರಿಂದ ಸ್ವತಂತ್ರವಾದಾಗ ಅಶೋಕನ ಲಾಂಛನ ಅವನ ಅನೇಕ ಕಂಬಗಳಲ್ಲಿ ಕಾಣಬರುವ ಧರ್ಮಚಕ್ರವನ್ನು ಅಧಿಕೃತ ಚಿಹ್ನೆಯಾಗಿ ಆಯ್ಕೆ ಮಾಡಿತು. ಅದೇ ಈಗ ಅಶೋಕ ಚಕ್ರ ಎಂದು ಬಳಸಲ್ಪಡುತ್ತೇವೆ. ಇಂದಿಗೂ ಅದು ಪ್ರಚಾರದಲ್ಲಿದೆ. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.